ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಹೊರಗಡೆ ಬಂದಿದ್ದೀನಿ. ಕಳೆದ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀರಾ ನಾನು ಯಾಕೆ ಹೊರಗಡೆ ಬಂದೆ. ನನ್ನ ಪಾಟ್ಗಳಿಗೆ ಒಳ್ಳೆ ರೀತಿ ನೀರನ್ನು ಒದಗಿಸ್ಬೇಕು. ಎಲ್ಲ ಕಡೆನೂ ನೋಡಿದ್ವಿ, ಎಲ್ಲೂ ನಮಗೆ ಸರಿ ಹೋಗಲಿಲ್ಲ. ನನ್ನ ಪಾಟಿಗೆ ಸರಿಯಾದ ರೀತಿ ಅಳತೆಯಲ್ಲಿ ನೀರು ಒದಗಿಸ್ಬೇಕು ಅಂದರೆ ಎಷ್ಟು ದೂರ ಆದರೂ ಸುತ್ತಕ್ಕೆ ನಾನು ರೆಡಿ ಇದ್ದೀನಿ. ಹಾಗೆಯೇ ಹುಡುಕೊಂಡು ಅಲ್ಲಿದೆ ಇಲ್ಲಿದೆ ಶಾಪಿದೆ, ಎಲ್ಲಾದರೂ ಒಂದು ಕಡೆ ಹುಡುಕಿ ತೊಗೊಂಡು ಬರೋಣ. ಇನ್ಮೇಲೆ ಸಮ್ಮರು ನಮ್ಮ ಗಿಡಕ್ಕೆ ತೊಂದರೆ ಆಗಬಾರ್ದು. ಮತ್ತು ಊರಿಗೆ ಹೋಗೋ ಒಂದು ಇರೋದ್ರಿಂದ ಸುಮ್ಮನೆ ಕಷ್ಟ ಆಗುತ್ತೆ, ಬೇರೆಯವ್ರಿಗೂ ಹೇಳೋದೆಲ್ಲ ಸರಿ ಇರಲ್ಲ. ನಾನು ಏನಾದರೂ ಮಾಡಿ ನನ್ನ ಗಿಡಕ್ಕೆ ಇವತ್ತು ಒಂದು ವ್ಯವಸ್ಥೆ ಮಾಡಬೇಕು. ಯಾರಿಗಾದರೂ ನನ್ನ ಪರಿಚಯದವ್ರಿಗೆ ಸ್ವಲ್ಪ ಅಲ್ಲಿ ಟ್ಯಾಪನ್ನು ಒಂದು ಸ್ವಲ್ಪ ಆನ್ ಮಾಡಿ ಅಂದರೆ ಸಾಕು, ಎಲ್ಲ ಗಿಡಕ್ಕೂ ನೀರು ಒದಗುತ್ತೆ. ನಾನು ಏನಾದ್ರೂ ಇವತ್ತು ಓಡಾಡಲಿಲ್ಲ ಅಂದರೆ ನನ್ನ ಗಿಡಕ್ಕೆ ತೊಂದರೆ ಆಗುತ್ತಲ್ಲ ಅನ್ನೋದೇ ಮನಸ್ಸಿಗೆ ತುಂಬ ಬೇಸರ. ಇಲ್ಲಿ ಹೋಗಿ ಹುಡುಕೋದು, ಅಲ್ಲಿ ಹೋಗಿ ಹುಡುಕೋದು, ಅದು ಚೆನ್ನಾಗಿಲ್ಲ, ಇಲ್ಲ ಇಷ್ಟು ಮೀಟ್ರು ಸಿಗುತ್ತೆ, ಇಲ್ಲ ಅದು ಇದು ಏನೇನೋ ಒಂದೊಂದು ಪ್ರಾಬ್ಲಮ್ಮು. ಇಲ್ಲ ದಪ್ಪ ಪೈಪ್ ಇರುತ್ತೆ, ಮತ್ತು ಗಿಡಕ್ಕೆ ಹಾನಿ ಆಗುತ್ತೆ. ಕೆಲವೊಂದು ಇದೇ ರೀತಿ ನಮಗೆ ಪೈಪ್ ಬೇಕು. ಏನು ಮಾಡೋದು ಅನ್ನೋದು ದೊಡ್ಡ ಟೆನ್ಷನಲ್ಲಿ ಎಲ್ಲ ಕಡೆಯೂ ಸುತ್ತಿ ಸುತ್ತಿ ಸಂಜೆನೇ ಆಗೋಯ್ತು ಸ್ನೇಹಿತರೆ. ಕೆಲವರೆಲ್ಲ ಏನು ಹೇಳ್ತಾರೆ, ಇಲ್ಲಿ ಸಿಗುತ್ತೆ ಅಲ್ಲಿ ಸಿಗುತ್ತೆ, ಯಾವುದಾವುದೋ ರೂಟ್ ಹೇಳ್ತಾರೆ. ಅದೊಂದು ದೊಡ್ಡ ಕಥೆ ಆಯಿತು. ನೋಡಿ ಸ್ನೇಹಿತರೆ, ಇದು ನೆಲನಲ್ಲಿ, ಇದು ನೆಲನಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮತ್ತು ನನ್ನ ಪ್ರೀತಿಯ ಸೇವಂತಿಗೆ ಜೊತೆಯಲ್ಲೇ ಬೆಳೆದ್ಬಿಟ್ಟಿದೆ ನೆಲನಲ್ಲಿ. ಅದನ್ನು ಕಿತ್ಬಿಟ್ಟು ಬೇರೆ ಪಾಟಿಗೆ ಹಾಕೋಣ ಅಂತ ಕೀಳ್ತಾ ಇದ್ದೀನಿ ಸ್ನೇಹಿತರೆ. ನೀವೆಲ್ಲ ಹೇಳ್ತಾ ಇದ್ರಿ ನಿಮ್ಮ ಹತ್ರ ಹೆಚ್ಚಿಗೆ ಸಿಗೋದು ಆಯುರ್ವೇದಿಕ್ ಮೆಡಿಸನ್ ಪ್ಲ್ಯಾಂಟ್ಸು ಅಂತ. ಹೌದು ಸ್ನೇಹಿತರೆ, ನೆಲನಲ್ಲಿ ಆಗಲಿ ನೋಡಿ, ಇದು ಲೆಮನ್ ಗ್ರಾಸು, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಏನಂದರೆ ಕ್ಯಾನ್ಸರು ಮುಂಚಿತವಾಗ್ಲೇ ಕ್ಯಾನ್ಸರು ಬರಲ್ಲ ಸ್ನೇಹಿತರೆ. ಮುಂಚಿತವಾಗ್ಲೇ ಈ ಲೆಮನ್ ಗ್ರಾಸ್ದು ಜ್ಯೂಸು, ಚಾಯ ಏನಾದರೂ ಟೀ ಮಾಡ್ಕೊಂಡು ಕುಡಿದ್ರೆ ಬರಲ್ಲ ಅಂತ ಒಂದು ನಂಬಿಕೆ. ಆದ್ದರಿಂದ ನಾನು ಆ ರೀತಿ ದಟ್ಟವಾಗಿ ಬೆಳೆಸಿದ್ದೀನಿ, ಹಾಗೆ ಬಳಸ್ತಾ ಇದ್ದೀನಿ. ಕರಿಬೇವು ಎಲ್ಲರಿಗೂ ಗೊತ್ತು, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಬಸಳೆ ದೇಹಕ್ಕೆ ತಂಪು, ಕರಿಬೇವು ಹಸಿಯಾಗಿದ್ದರೆ ಅದು ಪರಿಮಳನೇ ಬೇರೆ. ಬಂದು ಬಂದು ಕಿತ್ಕೊಂಡೋಗಿ ನನ್ನ ಅಡುಗೆಗೆ ಬಳಸ್ತೀನಿ. ಆಮೇಲೆ ದಿನನಿತ್ಯ ಇಷ್ಟು ಹೂ ನನಗೆ ಸಿಗುತ್ತೆ ಸ್ನೇಹಿತರೆ. ಅದೊಂದು ದೊಡ್ಡ ಸಂಭ್ರಮದ ವಿಷಯ ಅಲ್ವೇ. ನಾನು ಡೈಲಿ ಬೆಳಗ್ಗೆ ನನಗೆ ಈ ಬುಟ್ಟಿ ತುಂಬ ಹೂ ಸಿಗುತ್ತೆ. ನನ್ನ ದೇವ್ರ ಫೋಟೋಗೆಲ್ಲ ಸಂತೋಷದಿಂದ ನಾನು ಹೂ ಮುಡಿಸ್ತೀನಿ ಸ್ನೇಹಿತರೆ. ಅದೊಂದು ಖುಷಿಯಾದ ವಿಷಯ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬಂದರೆ ನನ್ನ ಆಯುರ್ವೇದಿಕ್ ಗಿಡಗಳು, ದೇವರಿಗೆ ಹೂ, ಇದು ನನಗೆ ತುಂಬ ಖುಷಿ ಕೊಡೋಂತಹ ವಿಷಯ. ಆಮೇಲೆ ಏನಾದರೂ ತರಕಾರಿ ಬೆಳೆದಿದ್ದರೆ ಸಣ್ಣ ಪುಟ್ಟದಲ್ಲಿ ಏನು ಬಂದರೂ ಅದು ಸೆಕೆಂಡ್ರಿ ಸ್ನೇಹಿತರೆ. ಆದರೆ ನನಗೆ ಆರೋಗ್ಯಕ್ಕೆ ಮತ್ತು ದೇವರಿಗೆ ಮುಖ್ಯವಾದ ಹೂಗಳು ಸಿಗುತ್ತಲ್ಲ, ಇದಕ್ಕಿಂತ ಖುಷಿ ಮತ್ತೊಂದಿಲ್ಲ ಸ್ನೇಹಿತರೆ. ಎಷ್ಟು ಖುಷಿ ಕೊಡುತ್ತೆ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ಹೂವು ಒಂದೊಂದು ಕಲ್ಲರು, ಒಂದೊಂದು ಹೂವು ಒಂದೊಂದು ಕಲ್ಲರಾಗಿ ಮಾತಾಡ್ತಾ ಇರ್ತಾರೆ. ನಾನು ಈ ಕಲರ್ ಇದ್ದೀನಿ, ನೀನು ಈ ಕಲರ್ ಇದೆಯಾ, ನಾನು ಈ ಕಲರ್ ಇದ್ದೀನಿ, ನೀನು ಈ ಕಲರ್ ಇದೆಯಾ. ಅವ್ರ ಮಾತುಗಳನ್ನ ಕೇಳೋದೇ ಒಂದು ಸಂಭ್ರಮ. ಆ ಖುಷಿನ ನಿಮ್ಮ ಜೊತೇಲಿ ಹಂಚ್ಕೋಬೇಕು ಅನ್ನಿಸ್ತು. ಅದಕ್ಕೆ ನಾನು ಡೈಲಿ ಇಷ್ಟು ಕಿತ್ತಿರೋ ಹೂವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಕಲರ್ ದಾಸವಾಳ ಇದೆ, ಎಷ್ಟು ಹೂಗಳು ಬಿಟ್ಟಿದೆ, ಇದೆಲ್ಲ ಹಂಚ್ಕೋಬೇಕಾಗಿತ್ತು. ಯಾಕಂದರೆ ಪ್ರತಿಯೊಂದು ನಾನು komalasowjanya YouTube ಚಾನಲಲ್ಲಿ ತಿಳಿಸ್ತಾ ಇರ್ತೀನಲ್ವ. ಇಷ್ಟು ಬಿಟ್ಟಿದೆ ಅಂತ ನಿಮಗೂ ತಿಳಿಸಿದ್ರೆ ನೀವು ಖುಷಿ ಪಡ್ತೀರಲ್ವ. ಆ ಒಂದು ಖುಷಿಗೋಸ್ಕರ ಮತ್ತೆ ನನ್ನ ಈ ಖುಷಿ ತಡ್ಕೊಳಕ್ಕಾಗಲಿಲ್ಲ. ನಾನು ಯಾರ ಹತ್ರ ಹೇಳ್ಕೋಬೇಕು? ನನ್ನ ಸ್ನೇಹಿತರ ಹತ್ರನೇ ಹೇಳ್ಕೋಬೇಕು. ಹಾಗಾಗಿ ನೀವು ಖುಷಿ ಪಡ್ತೀರಾ, ನಾನು ಖುಷಿ ಪಡ್ತೀನಿ. ಏನಂತೀರ ಸ್ನೇಹಿತರೆ? ಈ ಖುಷಿ ಎಲ್ಲರೂ ಖುಷಿ ಪಡಬೇಕು, ಒಬ್ಬರೇ ಖುಷಿನ ಹಂಚ್ಕೊಳ್ಬಾರ್ದು. ಸಂತೋಷನ ತುಂಬ ಜನಕ್ಕೆ ಹಂಚಬೇಕು, ತಿಳಿಸ್ಬೇಕು. ಆ ಒಂದು ಖುಷಿನೇ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಖುಷಿಯಾಗಿದೆ ಅಲ್ವಾ ಸ್ನೇಹಿತರೆ? ನಿಮ್ಮ ಖುಷಿನೇ ನನ್ನ ಖುಷಿ. ಈ ಖುಷಿ ಸದಾ ಇರಲಿ. ನನ್ನ ವಿಡಿಯೋ ಹೀಗೆ ನೋಡ್ತಾ ಇರಲಿ.